ನಿನ್ನದೇ ಮುಳುಗದಿರಲಿ ಬದುಕು, ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಹಾರದಿರಲಿ ಬೆಳಕು.
ನಮ್ಮನ್ನು ಅಗಲಿದ ಚೇತನ ನಮ್ಮನ್ನ ಅಗಲಿದ್ದಾರೆ ಎಂದರೆ ಮನಸ್ಸು ಒಪ್ಪುವುದಿಲ್ಲ. ದೈಹಿಕವಾಗಿ ಇಲ್ಲದಿದ್ದರೂ ಮಾನಸಿಕವಾಗಿ ನಮ್ಮ ಜೊತೆಯಲ್ಲೇ ಇರುತ್ತಾರೆ. ಅಹಂಕಾರವಿಲ್ಲದ ಮನಸ್ಸು, ನಯ ವಿನಯ ಸರಳತೆಯಿಂದ ಜನಮನ ಗೆದ್ದ ಏಕೈಕ ನಾಯಕರು ದಿವಂಗತ ವಿ ವೆಂಕಟಮುನಿಯಪ್ಪನವರು. ಅವರ ಒಂದು ಭಾವಚಿತ್ರಕ್ಕೆ ಎಲ್ಲ ಗೌರವಾನ್ವಿತ ಗಣ್ಯರು ಹಾಗೂ ಕುಟುಂಬ ವರ್ಗದವರಿಂದ ಭಾವಚಿತ್ರಕ್ಕೆ ಪುಷ್ಪ ನಮನ.
ಲೈವ್ ಲೈವ್ ಅಲ್ಲೇ ಐತೆ ನೋಡಪ್ಪ. ಜನ ಸ್ವಲ್ಪ ಫ್ಲಾಶ್ ಇದು ಅಂಬ್ರಲ್ಲ.
ಪುಷ್ಪ ನಮನವನ್ನು ಸಲ್ಲಿಸುವಂತ ಎಲ್ಲ ಗೌರವಾನ್ವಿತ ಗಣ್ಯರು, ಕುಟುಂಬ ವರ್ಗದವರು ವೇದಿಕೆ ಮುಂಭಾಗದಲ್ಲಿ ಕುಳಿತು.
ಅಣ್ಣ, ಇಲ್ಲಿ ಅಡ್ಡ ಬರ್ಬೇಡ್ರಿ.
ಪುಷ್ಪನಮನ ಸಲ್ಲಿಸುವಂತ ಎಲ್ಲ ಕುಟುಂಬ ವರ್ಗದವರು, ಸಭಿಕರು, ಗೌರವಾನ್ವಿತ ಗಣ್ಯರು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಪುಣ್ಯಸ್ಮರಣ ಸಮಾರಂಭವನ್ನು ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಬೇಕಾಗಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಶ್ರೀಯುತ ಎಂ ಎ ಅನಿಲ್ ಕುಮಾರ್ ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ದಯಮಾಡಿ ಎಲ್ಲರೂ ಅವರ ಆಸನಗಳಲ್ಲಿ ಹೋಗ್ಬೇಕು. ಯಾವ್ದಣ್ಣ ಮದುವೆಗಳು ಅಂದ್ರಪ್ಪ, ಬೂರ್ಮಾಕೇಳಿಯಲ್ಲಿದೆ, ಚಿಂತಾಮಣಿಯಲ್ಲಿದೆ, ಕೈವಾರದಲ್ಲಿದೆ, ಎಚ್ ಕ್ರಾಸ್ ಇದೆ, ಕೋಲಾರದಲ್ಲಿದೆ. ಚುನಾವಣೆ ಆಗಿ ಇನ್ನೂ ಕೂಡ ಮೂರ್ನಾಲ್ಕು ದಿವಸ ಆಗಿದೆ, ಫಲಿತಾಂಶ ಬಂದು ಮೂರ್ನಾಲ್ಕು ದಿವಸ ಆಗಿದೆ. ಇವತ್ತು ಮದುವೆಗೆ ಹೋಗ್ತಕ್ಕಂಥ ಅಗತ್ಯ ಇದೆಯಾ? ಇಲ್ಲಪ್ಪ, ಹೋಗ್ಬೇಕು. ಚುನಾವಣೆಯಲ್ಲಿ ಸೋತಿರ್ಬೋದು, ಆದ್ರೆ ಜನ ನಮಗೂ ಕೂಡ ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲ ಕೂಡ ಪ್ರೀತಿ ವಿಶ್ವಾಸದಿಂದ ನಮ್ಮ ಮನೆಯವರೆಗೂ ಬಂದು ನಮಗೆ ಬರ್ಬೇಕು ಅಂತೇಳಿ ಆಹ್ವಾನ ಕೊಟ್ಟಿದ್ದಾರೆ. ಈ ಚುನಾವಣೆ ಸೋಲು ನಮಗೆ ಹೊಸದೇನಲ್ಲ, ಬಾಪ ಹೋಗೋಣ ರೆಡಿಯಾಗಿ ಬಾ ಮದರಳ್ಳಿ ಕ್ರಾಸ್ಗೆ. ಆ ರೀತಿಯ ವ್ಯಕ್ತಿತ್ವವನ್ನ ಮಾನ್ಯ ವೆಂಕಟಮುನಿಯಪ್ಪನವರು ರೂಪಿಸಿಕೊಂಡಿದ್ರು. ಇದಾದ ಆರೇ ತಿಂಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ, ಅವಿಭಾಜ್ಯ ಜಿಲ್ಲೆಯಲ್ಲಿ ಒಂದು ರಾಜಕೀಯ ಧ್ರುವೀಕರಣ ಆಗ್ತದೆ. ರಾಜಕೀಯ ಧ್ರುವೀಕರಣ ಆದಂತ ಸಂದರ್ಭದಲ್ಲಿ ಜನತಾ ಪರಿವಾರದಲ್ಲಿದ್ದಂತ ರಮೇಶ್ ಕುಮಾರ್ ಸಾಹೇಬರ ನಾಯಕತ್ವದಲ್ಲಿ ಶ್ರೀನಿವಾಸ್ ಗೌಡ, ಹೈಯರ್ ಎಜುಕೇಶನ್ ಮಿನಿಸ್ಟರ್ ಅಂತ ಸುಧಾಕರ್ ಅವರು, ಶಿವಶಂಕರ್ ರೆಡ್ಡಿ ಅವರು, ಇವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ಸೇರ್ತಕ್ಕಂಥ ಸಂದರ್ಭದಲ್ಲಿ ಅವರವರ ಕ್ಷೇತ್ರದಲ್ಲಿ ಅವತ್ತಿದ್ದಂತ ಕಾಂಗ್ರೆಸ್ ಪಕ್ಷದವರು ಬಹಳಷ್ಟು ವಿರೋಧವನ್ನ ವ್ಯಕ್ತ ಮಾಡ್ತಾರೆ. ಆದ್ರೆ ವೇಮಗಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇ ಸಭೆಯನ್ನ ನಮ್ಮ ಸುದರ್ಶನ್ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಬೆಂಗಳೂರಿನ ಎಲೆಕ್ಷನ್ ಕಾನ್ಫರೆನ್ಸ್ ಹಾಲ್ ಅಲ್ಲಿ ವೇಮಗಲ್ ವಿಧಾನಸಭಾ ಕ್ಷೇತ್ರದ ವೆಂಕಟಮುನಿಯಪ್ಪನವರ ಅಭಿಮಾನಿಗಳು ಮತ್ತು ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳನ್ನ ಕರೆಸಿ ಬೇರೆ ಬೇರೆ ಪಕ್ಕ ಕ್ಷೇತ್ರದಲ್ಲಿ ಯಾರೆಲ್ಲ ವಿರೋಧವನ್ನು ಮಾಡ್ತಿದ್ರು ಅವರೆಲ್ಲರಿಗೂ ಕೂಡ ಒಂದು ಸ್ಪಷ್ಟವಾದಂತಹ ಸಂದೇಶವನ್ನ ದಿವಂಗತ ವೆಂಕಟಮುನಿಯಪ್ಪನವರ ಒಂದು ನಾಯಕತ್ವದಲ್ಲಿ ಸುದರ್ಶನ್ ಸಾಹೇಬರ ಮಾರ್ಗದರ್ಶನ ಕೊಟ್ಟಿದ್ವಿ. ನಾವೆಲ್ಲ ಕೂಡ ಇವತ್ತು ಕಾಂಗ್ರೆಸ್ ಜೊತೆಗಿದ್ದೇವೆ, ನೀವು ಕೂಡ ಕಾಂಗ್ರೆಸ್ ಜೊತೆಗಿರ್ಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಇವರೆಲ್ಲ ಕೂಡ ಯಾರು ಬಂದಿದ್ದಾರೆ, ರಮೇಶ್ ಕುಮಾರ್ ಅವರು, ಶ್ರೀನಿವಾಸ್ ಅವರು, ಚೌಡರೆಡ್ಡಿ ಅವರು, ಕೃಷ್ಣ ಬೈರೇಗೌಡರು, ಶಿವಶಂಕರ್ ರೆಡ್ಡಿ ಅವರು, ಇವರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಶಕ್ತಿ ಬರ್ತದೆ. ಕಾಂಗ್ರೆಸ್ ಪಕ್ಷವನ್ನ ನಾವೆಲ್ಲ ಕೂಡ ಈ ಸಂದರ್ಭದಲ್ಲಿ ಬಲಿಷ್ಠಗೊಳಿಸಬೇಕು, ಕಾಂಗ್ರೆಸ್ ಪಕ್ಷದ ಸಂಘಟನೆಯನ್ನ ಬಲಿಷ್ಠಗೊಳಿಸಬೇಕು ಅಂತ ಹೇಳಿ ವೆಂಕಟಮುನಿಯಪ್ಪನವರ ನಾಯಕತ್ವದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡ್ವಿ. ಅದಾದ್ಮೇಲೆ ವೇಮಗಲ್ ವಿಧಾನಸಭಾ ಕ್ಷೇತ್ರದ ಮುನ್ನೂರ ಇಪ್ಪತ್ತು ಹಳ್ಳಿ ಕೂಡ ಕೃಷ್ಣ ಬೈರೇಗೌಡರ ಜೊತೆಗೆ ಬೆಳಗ್ಗೆ ಎಂಟು ಗಂಟೆಗೆ ಎದ್ರೆ ರಾತ್ರಿ ಎಷ್ಟೊತ್ತಿಗೆ ಆಗಿ ಪ್ರವಾಸವನ್ನು ಮುಗಿಸಿ ಅಲ್ಲಿ ಅವರು ಮಾತನಾಡ್ತಾ ಇದ್ದಂತ ಮಾತು ಇಷ್ಟೇನೆ, ಇವತ್ತು ನಾನು ಸೋತಿದ್ದೀನಿ, ಆದ್ರೆ ನಮ್ಮ ಪಕ್ಷ ಇವತ್ತು ತೀರ್ಮಾನವನ್ನು ತೆಗೆದುಕೊಂಡಿದೆ, ಕೃಷ್ಣ ಬೈರೇಗೌಡರನ್ನ ಕಾಂಗ್ರೆಸ್ ಕರ್ಕೊಂಡು ಬಂದಿದ್ದಾರೆ. ನಾವು ನೀವು ಎಲ್ಲರೂ ಸೇರಿ, ಅಂದ್ರೆ ಕೃಷ್ಣ ಬೈರೇಗೌಡರ ಜೊತೆಗಿದ್ದವರು ಮತ್ತು ನಮ್ಮ ಜೊತೆಗಿದ್ದವರು ಎಲ್ಲರೂ ಸೇರಿ ಕೃಷ್ಣ ಬೈರೇಗೌಡರನ್ನ ಹೆಚ್ಚು ಮತಗಳಿಂದ ಗೆಲ್ಲಿಸಬೇಕು ಅಂತೇಳಿ ಪ್ರತಿ ಊರಿನಲ್ಲಿ ಕೂಡ ಮಾತನಾಡೋದನ್ನ ನಾವೆಲ್ಲ ಕೂಡ ನಾವೆಲ್ಲ ಕೂಡ ನೋಡಿದ್ದೀವಿ. ಇವತ್ತಿನ ರಾಜಕಾರಣ ನಾವೆಲ್ಲ ನೋಡ್ತಾ ಇದ್ದೀವಿ, ಯಾವ ರೀತಿ ದ್ವೇಷದ ರಾಜಕಾರಣವನ್ನು ಮಾಡ್ತಾರೆ, ಯಾವ ರೀತಿ ದ್ವೇಷವನ್ನ ಒಬ್ರಿಗೊಬ್ರು ಇದ್ ಮಾಡ್ತಾರೆ, ಅಸೂಯೆಯಿಂದ ಯಾವ ರೀತಿ ಕಾಣ್ತಾರೆ ಅಂತ. ಆವತ್ತು ವೆಂಕಟಮುನಿಯಪ್ಪನವರು ಬಹಳ ವಿಶಾಲವಾದ ಹೃದಯದಿಂದ ಕೃಷ್ಣ ಬೈರೇಗೌಡರ ಜೊತೆಗಿದ್ದು ಸ್ವಂತ ತನ್ನ ಮಗನನ್ನ ಯಾವ ರೀತಿ ಜೊತೆಗೆ ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ ಆ ರೀತಿ ಕರ್ಕೊಂಡು ಹೋದಂಥದ್ದು ನಾವೆಲ್ಲ ಕೂಡ ನೋಡಿದ್ದೀವಿ. ಮತ್ತೆ ಮೊದಲು ಕೂಡ ಯಾವತ್ತೂ ಕೂಡ ಬೈರೇಗೌಡರ ವಿರುದ್ಧ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ಕೂಡ ಯಾವತ್ತೂ ಬೈರೇಗೌಡರು ಮತ್ತು ವೆಂಕಟಮುನಿಯಪ್ಪನವರು ಒಬ್ಬರಿಗೊಬ್ಬರು ವಿರುದ್ಧವಾಗಿ ಮಾತಾಡ್ಕೊಂಡಿದ್ದು, ವೈಯಕ್ತಿಕವಾಗಿ ಮಾತಾಡ್ಕೊಂಡಿದ್ದು ಕೂಡ ಒಂದೇ ಒಂದು ಉದಾಹರಣೆ ಕೂಡ ಇಲ್ಲ. ಇದು ವೆಂಕಟಮುನಿಯಪ್ಪನವರ ಅಂತ ವ್ಯಕ್ತಿತ್ವ ಮತ್ತು ವೆಂಕಟಮುನಿಯಪ್ಪನವರು ಯಾವ ರೀತಿ ಸಜ್ಜನಿಕೆಯನ್ನ, ಯಾವ ರೀತಿ ಸುಸಂಸ್ಕೃತರ ಒಂದು ವ್ಯಕ್ತಿತ್ವವನ್ನ ಬೆಳೆಸ್ಕೊಂಡಿದ್ರು ಅಂತ ಹೇಳಿ ತೋರಿಸ್ತದೆ. ಎಲ್ಲವರ ಪರಿಣಾಮ ಕೃಷ್ಣ ಬೈರೇಗೌಡರು ಸುಮಾರು ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮತಗಳಿಂದ, ದಾಖಲೆಯ ಮತಗಳಿಂದ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಮತ್ತು ಇವತ್ತು ಅವರು ನಮ್ಮ ರಾಜ್ಯದ ಭವಿಷ್ಯದ ನಾಯಕರಾಗಿ ರೂಪುಗೊಳ್ಳೋದಕ್ಕೂ ಕೂಡ ಇದು ಸಾಧ್ಯ ಆಯಿತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮತ್ತು ಅದಾದ ನಂತರ ಎರಡ್ ಸಾವಿರದ ನಾಲ್ಕರ ಚುನಾವಣೆ ಆದ ನಂತರ ಎರಡ್ ಸಾವಿರದ ಎಂಟರಕ್ಕೆ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗ್ತದೆ. ಅವತ್ತು ಓಳೂರು ಹೋಬಳಿ ಮತ್ತು ಸುಗುಟೂರು ಹೋಬಳಿ ಇವೆರಡೂ ಕೂಡ ಶ್ರೀನಿವಾಸಪುರ ಕ್ಷೇತ್ರಕ್ಕೆ ಸೇರ್ತದೆ. ಅವತ್ತು ಕೂಡ ವೇಮಗಲ್ ವಿಧಾನಸಭಾ ಕ್ಷೇತ್ರದ ಏನು ಸುಗುಟೂರು ಹೋಬಳಿ ಶ್ರೀನಿವಾಸಪುರ ಕ್ಷೇತ್ರಕ್ಕೆ ಸೇರ್ತದೆ, ಅವತ್ತು ಕೂಡ ಅವರು ಯಾವುದೇ ರೀತಿಯಾದ ಅಸಮಾಧಾನವನ್ನು ವ್ಯಕ್ತಪಡಿಸದೆ ಸುಗುಟೂರು ಹೋಬಳಿ ಎಲ್ಲ ಮುಖಂಡರನ್ನ ಜನಗಟ್ಟ ಗ್ರಾಮಕ್ಕೆ ಕರೆಸಿ, ಅಲ್ಲಿ ರಮೇಶ್ ಕುಮಾರ್ ಸಾಹೇಬರನ್ನು ಕರೆಸಿ ಅಲ್ಲಿ ಕೂಡ ಒಂದು ತೀರ್ಮಾನವನ್ನು ಮಾಡ್ತಾರೆ. ರಮೇಶ್ ಕುಮಾರ್ ಸಾಹೇಬ್ರಂತ ಒಬ್ಬ ಹಿರಿಯ ನಾಯಕರು, ರಮೇಶ್ ಕುಮಾರ್ ಸಾಹೇಬ್ರಂತ ಒಬ್ಬ ಮೇಧಾವಿ ಮುತ್ಸದ್ದಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದು ನಮ್ಮ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಅವ್ರ ಜೊತೆಗೆ ನಿಂತು ಅವರನ್ನ ಗೆಲ್ಲಿಸಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೂಡ ತೆಗೆದುಕೊಂಡು ಆವತ್ತಿನಿಂದ ಎರಡ್ ಸಾವಿರದ ಎಂಟರಿಂದ ಅವರ ಕೊನೆ ಉಸಿರಿರೋವರೆಗೂ ರಮೇಶ್ ಕುಮಾರ್ ಅವರ ಜೊತೆಗಿದ್ದು ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಹದಿಮೂರು ಮತ್ತು ಎರಡ್ ಸಾವಿರದ ಹದಿನೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಕೂಡ ರಮೇಶ್ ಕುಮಾರ್ ಸಾಹೇಬರ ಜೊತೆಗಿದ್ದು ಅವರಿಗೆ ಮಾರ್ಗದರ್ಶನ ಮಾಡಿಕೊಂಡು ಸುಗುಟೂರು ಹೋಬಳಿ ಅಲ್ಲದೆ ಹೋಬಳಿ ಮತ್ತು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಡೆಗಳಿಗೂ ಕೂಡ ಬಂದು ಅವರ ಪರವಾಗಿ ಮಾತನಾಡಿದ್ದನ್ನು ಕೂಡ ನಾವೆಲ್ಲ ನೋಡಿದ್ದೇವೆ. ಇವತ್ತು ವೆಂಕಟಮುನಿಯಣ್ಣವರಂದ್ರೆ ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಂತವರು, ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದು ಒಬ್ಬ ವಿಲೇಜ್ ಪಂಚಾಯತಿ ಅಧ್ಯಕ್ಷರಾಗಿ ಅಲ್ಲಿಂದ ಕೆಪಿಸಿಸಿಯ ಉಪಾಧ್ಯಕ್ಷರಾದಂತ ಹಂತಕ್ಕೆ ಬೆಳೆದು ಬಂದಂತವರು, ಹಂತ ಹಂತವಾಗಿ ಹಂತ ಹಂತವಾಗಿ ಸ್ವಯಂ ಕೃಷಿಯಿಂದ ಬೆಳೆದು ಬಂದಂತವರು. ದಿವಂಗತ ನಾರಾಯಣಗೌಡರ ಜೊತೆಗೆ, ಗೋವಿಂದಗೌಡರ ಜೊತೆಗೆ, ಬೈರೇಗೌಡರ ಎದುರಾಳಿಯಾಗಿದ್ರು ಕೂಡ ಅವ್ರ ಜೊತೆಗೆ ಉತ್ತಮವಾದಂತಹ ಸಂಬಂಧವನ್ನು ಇಟ್ಕೊಂಡು, ತದನಂತರ ಸುದರ್ಶನ್ ಸಾಹೇಬರ ಜೊತೆಗೆ, ಕೃಷ್ಣ ಬೈರೇಗೌಡರ ಜೊತೆಗೆ, ರಮೇಶ್ ಕುಮಾರ್ ಸಾಹೇಬರ ಜೊತೆಗೆ, ಅದರ ಜೊತೆಗೆ ಅವತ್ತು ಕೋಲಾರ ತಾಲೂಕಿನಲ್ಲಿ ಎರಡು ವಿಧಾನಸಭಾ ಕ್ಷೇತ್ರಗಳಿತ್ತು. ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಅವತ್ತಿಗೆ ಯಾರ್ಯಾರು ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡಿದಂತವರಿದ್ರು, ಅಬ್ದುಲ್ ಲತೀಫ್ ಸಾಹೇಬರ ಜೊತೆಗೆ, ನಿಸಾರ್ ಅಹಮದ್ ಸಾಹೇಬರ ಜೊತೆಗೆ, ನಜೀರ್ ಅಹಮದ್ ಸಾಹೇಬರ ಜೊತೆಗೆ. ಅದಲ್ಲದೆ ಶ್ರೀನಿವಾಸ್ ಗೌಡರು ಕಾಂಗ್ರೆಸ್ ಬಂದು ಚುನಾವಣೆ ನಿಂತಾಗ ಶ್ರೀನಿವಾಸ್ ಗೌಡರ ಜೊತೆಗೆ ಇದ್ದು ಕೆಲಸ ಮಾಡಿದಂತವರು ವೆಂಕಟಮುನಿಯಣ್ಣವರು. ಇವತ್ತು ಅವರ ನೆರಳಿನಲ್ಲಿ ಬೆಳೆದು ಬಂದಂತ ಬಹಳಷ್ಟು ಜನ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾರೆ, ತಾಲೂಕ್ ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳ ಕೆಲಸ ಮಾಡಿದ್ದಾರೆ, ಬೇರೆ ಬೇರೆ ವಿವಿಧ ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡಿದಂತವರಿದ್ದಾರೆ. ವಿಶೇಷವಾಗಿ ನಾನು ಅವರ ಜೊತೆಗಿದ್ದು, ನಾನು ವಿದ್ಯಾರ್ಥಿ ಕಾಂಗ್ರೆಸ್ಸಿನ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವೇಮಗಲ್ ವಿಧಾನಸಭಾ ಕ್ಷೇತ್ರ ಎರಡು ಬ್ಲಾಕ್ಗಳಾಗ್ತವೆ, ವೇಮಗಲ್ ಮತ್ತು ಕೈವಾರ ಅಂತೇಳಿ. ಆವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಯಾರನ್ನು ಮಾಡಬೇಕು ಅಂತೇಳಿ ಚರ್ಚೆಗೆ ಬಂದಾಗ ವಿದ್ಯಾರ್ಥಿ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತಿದ್ದಾನೆ ಒಬ್ಬ ಹುಡುಗ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾನೆ ಅಂತೇಳಿ ನನ್ನನ್ನು ಗುರುತಿಸಿ ಅವತ್ತು ಕೈವಾರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನನ್ನನ್ನ ನೇಮಕ ಮಾಡೋದ್ರಲ್ಲಿ ಅತ್ಯಂತ ಪ್ರಮುಖವಾದಂತಹ ಜವಾಬ್ದಾರಿ ತೆಗೆದುಕೊಂಡು ಅವರು ನನ್ನನ್ನ ತಮ್ಮ ಮಗನಿಗಿಂತ ಹೆಚ್ಚಾಗಿ, ಬಹುಶಃ ಅವರ ಮಗ ಅವರ ಮನೆಯಲ್ಲಿ ಮಾತ್ರ ಇರ್ತಿದ್ರು, ನಾನು ಸದಾ ಅವ್ರ ಜೊತೆಯಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಅವ್ರ ಮನೆಗೆ ಹೋಗೋರು ಕೂಡ ಅವ್ರ ಜೊತೆಯಲ್ಲಿದ್ದು ಅವರ ನೆರಳಿನಲ್ಲಿ ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ ತದನಂತರ ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, ರಾಜ್ಯ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಯಾಗಿ, ಎಂಎಸ್ಎಲ್ನ ಚೇರ್ಮನ್ ಆಗಿ ಮತ್ತು ಎರಡು ಬಾರಿ ವಿಧಾನ ಪರಿಷತ್ಗೆ ಸ್ಪರ್ಧೆ ಮಾಡಿ ಒಂದು ಬಾರಿ ವಿಧಾನಸಭೆ ವಿಧಾನ ವಿಧಾನ ಪರಿಷತ್ನಲ್ಲಿ ಗೆಲ್ತಕ್ಕಂಥದಕ್ಕೆ ಪ್ರಮುಖವಾಗಿ ಪಾತ್ರವನ್ನು ವಹಿಸಿದಂತವರು, ನನಗೆ ತಂದೆಯ ಸ್ಥಾನದಲ್ಲಿದ್ದು ಆಶೀರ್ವಾದವನ್ನು ಮಾಡಿದಂತವರು ದಿವಂಗತ ವೆಂಕಟಮುನಿಯಪ್ಪನವರು. ಬಹುಶಃ ಇವತ್ತು ಏನು ಅವರನ್ನ ನಾವು ಆಡಿ ಹೊಗಳ್ತಿದ್ದೀವಿ, ಅವರ ಸಾಧನೆಗಳನ್ನ ಏನು ಹೇಳ್ತಿದ್ದೀವಿ, ಈ ಎಲ್ಲ ಸಾಧನೆಗಳಿಗೂ ಕೂಡ ಅವರ ಜೊತೆಗೆ ಜೊತೆಯಾಗಿದ್ದಂಥವರು ಅವರ ಧರ್ಮಪತ್ನಿಯರಾದಂತ ಶಾರದಮ್ಮನವರು ಮತ್ತು ಸರಸಮ್ಮನವರು. ಬಹುಶಃ ಅವರಿಬ್ಬರು ಕೂಡ ನಾನು ಅವ್ರ ಜೊತೆಗೆ ಇರ್ತಿದ್ದೆ. ಬೆಳಗ್ಗೆ ನಾವು ಐದು ಗಂಟೆ ಆರು ಗಂಟೆಗೆ ಹೋಗ್ತಿದ್ವಿ ಕೋಲಾರ ಬಿಟ್ಟು ಬೆಂಗಳೂರಿಗೆ. ಕರೆಕ್ಟ್ ಆಗಿ ಎಂಟೂವರೆ ಒಂಬತ್ತು ಗಂಟೆಗೆ ಫೋನ್ ಮಾಡ್ತಿದ್ರು, ಟಿಫನ್ ಮಾಡಿದ್ರ, ಟ್ಯಾಬ್ಲೆಟ್ಸ್ ತಿಂದ್ರ, ಮತ್ತೆ ಮಧ್ಯಾಹ್ನ ಫೋನು, ಊಟ ಮಾಡಿದ್ರ, ಟ್ಯಾಬ್ಲೆಟ್ಸ್ ತಿಂದ್ರ, ಮತ್ತೆ ರಾತ್ರಿ ಫೋನು, ಎಲ್ಲಿ ಬರ್ತಾ ಇದ್ರಿ, ಬಿಸಿ ಬಿಸಿ ಮುದ್ದೆ ಮಾಡ್ಬೇಕು, ಎಲ್ಲಿ ಬರ್ತಾ ಇದ್ರಿ ಅಂತ ಕೇಳ್ತಿದ್ರು. ಅಂತ ಒಂದು ಅವರ ಶುಶ್ರೂಷೆ, ಅವರನ್ನ ಯಾವ ರೀತಿ ನೋಡ್ಕೊಂಡ್ರು ಅಂದ್ರೆ ಬಹುಶಃ ಒಂದು ಮಗುವನ್ನ ಯಾವ ರೀತಿ ತಾಯಿಯಾದಂತವಳು ಆರೈಸ್ತಾಳೆ, ಆ ರೀತಿ ನಮ್ಮ ಶಾರದಮ್ಮನವರು ಮತ್ತು ಸರಸಮ್ಮನವರು ಅವರನ್ನ ನೋಡ್ಕೊಂಡ್ರು. ಅವರೆಲ್ಲ ಶ್ರೇಯಸ್ಸಿಗೆ ಅವರಿಬ್ರು ಕೂಡ ಕಾರಣರಿದ್ದಾರೆ. ಅವರ ಜೊತೆಗೆ ಬಹುಶಃ ಅವರ ತಮ್ಮಂದ್ರು ಕೃಷ್ಣಪ್ಪನವರು ಮತ್ತು ತಿಮ್ಮರಾಜಪ್ಪನವರು. ಒಂದು ಕುಟುಂಬದಲ್ಲಿ ಅಷ್ಟು ಸುಲಭ ಅಲ್ಲ ಅವಿಭಕ್ತ ಕುಟುಂಬವನ್ನ ಜೊತೆಯಾಗಿ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಅದರಲ್ಲೂ ಕೂಡ ರಾಜಕಾರಣದಲ್ಲಿ ಇರ್ತಕ್ಕಂಥ ಕುಟುಂಬ ಸತತವಾಗಿ ಚುನಾವಣೆಗಳನ್ನು ಎದುರಿಸಿ ಚುನಾವಣೆಗಳಲ್ಲಿ ಸೋಲಾಗಿ ಸಾಕಷ್ಟು ಆ ಎಲ್ಲವನ್ನ ಕಳ್ಕೊಂಡು ಒಂದು ವ್ಯವಸಾಯ ಮಾಡ್ತಾ ಇದ್ದಂಥ ಕುಟುಂಬ. ಬೇರೆ ಏನು ಅವ್ರಿಗೆ ಉದ್ಯೋಗ ಬಿಸ್ನೆಸ್ ಇರಲಿಲ್ಲ, ಬಿಸ್ನೆಸ್ ಇಂದ ಸಂಪಾದನೆ ಮಾಡಿದಂಥವರಲ್ಲ ಅವರು. ವ್ಯವಸಾಯದಿಂದ ಬಂದಂತ ಆದಾಯದಲ್ಲಿ ಅವರಣ್ಣನ ರಾಜಕೀಯಗಳಿಗೆ, ಅವರಣ್ಣನ ರಾಜಕೀಯದ ಎಲ್ಲ ಏಳು ಬೀಳುಗಳಿಗೆ ಜೊತೆಯಾಗಿದ್ದಂಥವ್ರು ನಮ್ಮ ಕೃಷ್ಣಪ್ಪನವರು ಮತ್ತು ತಿಮ್ಮರಾಯಪ್ಪನವರು. ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗ್ತದೆ. ಮತ್ತು ಅವ್ರ ಕುಟುಂಬದ ಮಕ್ಕಳು ಏನು ಗಂಡು ಮಕ್ಕಳಿದ್ದಾರೆ ಅಥವಾ ಹೆಣ್ಮಕ್ಳಿದ್ದಾರೆ ಮತ್ತು ಅವರ ಮೊಮ್ಮಕ್ಕಳಿದ್ದಾರೆ, ಸೊಸೆಯರಿದ್ದಾರೆ, ಇವರೆಲ್ಲರೂ ಕೂಡ ಕಾರಣರಿದ್ದಾರೆ. ಒಂದು ಉದಾಹರಣೆ ಹೇಳ್ತೀನಿ. ಅವರ ಮಗಳು ಎರಡ್ ಸಾವಿರದ ಹ್ಮ್ ತೊಂಬತ್ತೊಂಬತ್ತರಲ್ಲಿ ಆ ಅವ್ರಿಗೆ ಟಿಕೆಟ್ ತಪ್ಪತಕ್ಕಂತ ಸಂದರ್ಭ ಬರ್ತದೆ. ಎಲ್ಲಿ? ಡೆಲ್ಲಿಯಲ್ಲಿ. ಅವಾಗ ಅವ್ರ ಹಿರಿಯ ಮಗಳು ಹೇಳ್ತಾರೆ, ಅವ್ರ ಹಿರಿಯ ಮಗಳು ಇಲ್ಲ ಇವತ್ತು, ಅವ್ರು ತೀರ್ಕೊಂಡಿದ್ದಾರೆ. ಅವರು ಅವತ್ತಿನ ಕೆ ಎಚ್ ಮುನಿಯಪ್ಪ ಅವರು ಫೋನ್ ಮಾಡಿ, ನೀವು ಯಾವುದೇ ಕಾರಣಕ್ಕೂ ಹೆದರಬೇಡಿ, ನಮ್ಮ ತಂದೆಯವರಿಗೆ ನೀವು ತೊಂಬತ್ನಾಲ್ಕರಲ್ಲಿ ಟಿಕೆಟ್ ಕೊಡಿಸಿದಿರಿ, ಈಗ ಯಾಕೆ ನೀವು ಬದಲಾವಣೆ ಮಾಡ್ತಾ ಇದ್ದೀರಿ, ನಿಮ್ಮ ಚಿಂತನೆ ಯಾಕೆ ಬದಲಾವಣೆ ಹೋಗ್ತಾ ಇದೆ, ನಾವು ಅವ್ರ ಜೊತೆಗೆ ಇರ್ತೀವಿ, ನಾವೆಲ್ಲ ರೀತಿಯಲ್ಲೂ ಚುನಾವಣೆ ನಡೆಸ್ತೀವಿ ಅಂತ ಹೇಳಿ ಪಾಪ ಅವರು ಕೂಡ ಅವತ್ತು ಹೇಳೋದನ್ನ ಸದಾ ಅವರು ಮೆಲ್ಕಾಕ್ತಿದ್ರು ವೆಂಕಟಮಣಿಯಣ್ಣವರು. ಇವತ್ತು ಅವರೆಲ್ಲ ಕುಟುಂಬದವರು, ಬಹುಶಃ ಅವಿಭಕ್ತ ಕುಟುಂಬ ಯಾವ ರೀತಿ ಒಗ್ಗಟ್ಟಾಗಿತ್ತು ಅಂದ್ರೆ ನಮ್ಮ ತಾಲೂಕಿಗೆ ಒಂದು ಮಾದರಿಯಾಗಿತ್ತು ಆ ಕುಟುಂಬ. ಇವತ್ತು ವ್ಯವಸಾಯ ಮಾಡ್ತಕ್ಕಂಥದ್ರಲ್ಲೂ ಕೂಡ ಯಾವುದೇ ವ್ಯವಸಾಯವನ್ನು ಮಾಡಲಿ, ಆಲೂಗಡ್ಡೆ ಬೆಳೀಲಿ ಅಥವಾ ಟೊಮೆಟೊ ಬೆಳೀಲಿ ಅಥವಾ ರೇಷ್ಮೆ ವ್ಯವಸಾಯ ಇರಲಿ ಅಥವಾ ಇನ್ಯಾವುದೇ ಬೆಳೆ ಬೆಳೀಲಿ, ಅವ್ರ ಕುಟು ಅವ್ರ ವ್ಯವಸಾಯ ಎಲ್ಲರಿಗೂ ಮಾದರಿ ಆಗ್ತಿತ್ತು. ಇಡೀ ತಾಲೂಕಿನ ಜನ ಹೋಗಿ ಅಲ್ಲಿ ನೋಡಿ ಯಾವ ರೀತಿ ವ್ಯವಸಾಯವನ್ನು ಮಾಡಬೇಕು ಅಂತೇಳಿ ಕಲಿತಕ್ಕಂಥದ್ದು ಕೂಡ ನಾವೆಲ್ಲ ಕೂಡ ನೋಡಿದ್ವಿ. ಇಂಥ ಒಬ್ಬ ಧೀಮಂತ ನಾಯಕರನ್ನ ನಾವು ಕಳೆದ ವರ್ಷ ಎರಡು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಕಳ್ಕೊಂಡ್ವಿ. ಬಹುಶಃ ನಮ್ಮೆಲ್ಲರದ್ದು ಕೂಡ ತಪ್ಪಾಗಿದೆ, ನಾವೆಲ್ಲ ಒಂದ್ ಕಡೆ ಮರ್ತು ಬಿಟ್ವಿ. ಆ ಮಂಕು ನಮ್ಗೇನ್ ಕವಲಿತ್ತು, ವೆಂಕಟರಮಣಯ್ಯನವ್ರನ್ನ ಕಳ್ಕೊಂಡಿದ್ದಂತ ಮಂಕು ನಮಗೆ ಯಾರು ಕೂಡ ಆಲೋಚನೆ ಬರಲಿಲ್ಲ. ಏನು ಅವರನ್ನ ಸ್ಮರಿಸ್ತಕ್ಕಂಥದ್ದು, ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸ್ತಕ್ಕಂಥದ್ದು, ಅವರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥದ್ದು ಯಾರು ಕೂಡ ನಮ್ಮಿಂದ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಇತ್ತೀಚೆಗೆ ನಮ್ಮ ಹೋಬಳಿಯ ಎಲ್ಲ ನಮ್ಮ ಮುಖಂಡರು ಪ್ರತಿಯೊಬ್ಬರು ಕೂಡ, ಯಾರು ಕೂಡ ಅಲ್ಲ, ಪ್ರತಿಯೊಬ್ಬರು ಕೂಡ ನೆನೆಸ್ಕೊಂಡು ನಮ್ಮಿಂದ ತಪ್ಪಾಗಿದೆ, ಆ ತಪ್ಪನ್ನು ನಾವು ತಿದ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ. ಅವರ ಒಂದನೇ ಪುಣ್ಯತಿಥಿ ಇದೇ ಡಿಸೆಂಬರ್ ಇಪ್ಪತ್ತಾರಕ್ಕೆ ಬರ್ತದೆ. ಆವತ್ತು ಒಳಗಾಗಿ ನಾವು ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ಎರಡು ಮೂರು ಸಭೆಗಳನ್ನು ಮಾಡಿ ಚರ್ಚೆ ಮಾಡಿ, ಅದಾದ ನಂತರ ಸುಗಟೂರಲ್ಲಿ ಮಾಡೋದು ಬೇಡ, ಅವರು ತಾಲೂಕಾ ಹಂತದಲ್ಲಿ ಜಿಲ್ಲಾ ಹಂತದಲ್ಲಿ ಕೆಲಸ ಮಾಡಿದಂಥವ್ರು, ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ರಂಗಮಂದಿರದಲ್ಲಿ ಮಾಡಬೇಕು ಅಂತೇಳಿ ಮೊದಲನೇದಾಗಿ ರಮೇಶ್ ಕುಮಾರ್ ಸಾಹೇಬರಿಗೆ ಮಾತನಾಡಿ ಅವರ ಒಪ್ಪಿಗೆಯನ್ನು ತೆಗೆದುಕೊಂಡು, ಅವರು ಕೂಡ ಇವತ್ತು ಬೇರೆ ಕಾರ್ಯಕ್ರಮ ನಿಗದಿಯಾಗಿತ್ತು, ಎಲ್ಲೋ ಬೇರೆ ಕಡೆ ಹೋಗೋದಿತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡ್ಕೊಳ್ತೀನಿ, ತುಂಬಾ ಒಳ್ಳೆ ಕೆಲಸ ಮಾಡಿದ್ದೀರಿ, ನಾವೆಲ್ಲ ಕೂಡ ಮಾಡ್ಬೇಕಿತ್ತು ನಮ್ಮ ಕರ್ತವ್ಯ ಕೂಡ, ಆದ್ರೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಆದ್ರೂ ಕೂಡ ಇವತ್ತು ತಾವೆಲ್ಲ ನೆನೆಸ್ಕೊಂಡು ಮಾಡ್ತಿದ್ದೀರಿ, ನಾನು ಬರ್ತೀನಿ ಅಂತ ಹೇಳಿದಾಗ ನಾವೆಲ್ಲರೂ ಕೂಡ ಸಂತೋಷದಿಂದ ಒಪ್ಪಿ ಅಲ್ಲಿಂದ ಕೃಷ್ಣ ಬೈರೇಗೌಡರು ಮಾತಾಡಿದೆ ಫೋನಲ್ಲಿ, ಅವರು ಕೂಡ ಒಪ್ಪಿಗೆ ಕೊಟ್ಟರು. ಅಲ್ಲಿಂದನೇ ನಸೀರ್ ಅಹಮದ್ ಸಾಹೇಬ್ರನ್ನ, ಸುದರ್ಶನ್ ಸಾಹೇಬ್ರನ್ನ ಮಾತಾಡಿದ್ವಿ, ಅವರು ಕೂಡ ಒಪ್ಪಿಗೆ ಕೊಟ್ಟರು. ಯಾಕೆ ಇವರ ನಾಲ್ಕು ಜನರನ್ನ ಆಯ್ಕೆ ಮಾಡಿದ್ವಿ ಅಂದ್ರೆ, ಇವರ ಒಡನಾಡಿಯಾಗಿದ್ದು, ಇವರ ಜೊತೆಯಾಗಿ ಕೆಲಸ ಮಾಡಿದಂತವ್ರು ಈ ನಾಲ್ಕು ಜನ ಪ್ರಮುಖರು. ಹಂಗಾಗಿ ಅವರನ್ನು ಕರೆಸಿ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡಿದ್ರೆ, ಅವರ ಕುಟುಂಬಕ್ಕೆ ಒಂದು ಗೌರವ ಸಮರ್ಪಣೆ ಕಾರ್ಯಕ್ರಮ ಮಾಡಿದ್ರೆ ಅದು ಅರ್ಥಪೂರ್ಣವಾಗಿರ್ತದೆ, ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವಕ್ಕೆ ಒಂದು ಅರ್ಥ ಇರ್ತದೆ ಅಂತ ಹೇಳಿ ಇವತ್ತು ನಾಲ್ಕು ಜನ ಕರೆದಿದ್ದೀವಿ. ಹಂಗಾಗಿ ಇವತ್ತು ನಮ್ಮ ಕರೆಗೆ ಹೋಗೊಟ್ಟು ಆ ನಾಲ್ಕು ಜನ ಇವತ್ತು ಬಂದಿದ್ದಾರೆ, ಅವರು ಕೂಡ ಇನ್ನೂ ಮಾತನಾಡಲಿದ್ದಾರೆ. ಹಂಗಾಗಿ ಇವತ್ತು ಅವರ ಕುಟುಂಬದವರು ಇವತ್ತು ವಿಶೇಷವಾಗಿ ಆಗ್ಲೇ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ, ಸ್ವಾಗತ ಮಾಡತಕ್ಕಂಥ ಸಂದರ್ಭದಲ್ಲಿ ಭಾಸ್ಕರ್ ಬಾಬು ಹೇಳ್ತಿದ್ರು, ಶಾರದಮ್ಮನವರು ಸರ್ಸಮ್ಮನವರು ಯಾವ ರೀತಿ ಆತಿಥ್ಯ ಮಾಡ್ತಾರೆ ಅಂತ. ಬಹುಶಃ ಅವ್ರ ಮನೆಗೆ ಹೋದವರನ್ನ ಯಾರನ್ನು ಕೂಡ ಅವರು ವಾಪಸ್ ಕಳಿಸ್ತಿರ್ಲಿಲ್ಲ ಕೈಗೈಯಲ್ಲಿ. ಏನಾದ್ರೂ ಕೂಡ ಆಗ್ಲಿ, ಆ ಸಂದರ್ಭಕ್ಕೆ ಊಟ ಇದ್ರೆ ಊಟ, ತಿಂಡಿ ಇದ್ರೆ ತಿಂಡಿ, ಇಲ್ಲಾಂದ್ರೆ ಫ್ರೂಟ್ಸು, ಕಾಫಿ, ಟೀ, ಬಿಸ್ಕೆಟ್ ಕೊಟ್ಟು ಬಹುಶಃ ನಮ್ಮ ಹೋಬಳಿಯಲ್ಲಿ ಅವ್ರ ಮನೆ ತಿಂದೇ ಇರೋರು ಯಾರು ಕೂಡ ಸಿಗಲಿಲ್ಲ, ಒಬ್ರು ಕೂಡ ಸಿಗಲಿಲ್ಲ. ಆ ರೀತಿ ಒಂದು ಸೇವೆಯನ್ನು ಅವರೆಲ್ಲ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಅವ್ರಿಗೂ ಕೂಡ ಏನು ಶಾರದಮ್ಮನವ್ರಿಗೆ ಮತ್ತು ಸರಸಮ್ಮನವ್ರಿಗೆ ಗೌರವ, ಇವರಿಗೆ ಪುಣ್ಯಸ್ಮರಣೆ ಮಾಡ್ತಕ್ಕಂಥದ್ದು, ಇವರನ್ನು ಸ್ಮರಿಸ್ತಕ್ಕಂಥದ್ದು, ಇವರ ಸಾಧನೆಗಳನ್ನ ಮೆಲುಕಾಕ್ತಕ್ಕಂಥದ್ರ ಜೊತೆಗೆ ಅವರಿಬ್ಬರಿಗೂ ಕೂಡ ಗೌರವ ಸಮರ್ಪಣೆ ಮಾಡಬೇಕು ಅಂತೇಳಿ ಕೂಡ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಅದು ಕೂಡ ನಮ್ಮ ನಾಯಕರ ಒಂದು ಸಮ್ಮುಖದಲ್ಲಿ ಮಾಡೋಣ ಅಂತ ಹೇಳ್ತಾ ಇವತ್ತು ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಅತ್ಯಂತ ಗಂಭೀರವಾಗಿ, ಅತ್ಯಂತ ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಸಹಕರಿಸಿದಂತ ಸುಗಟೂರು ಹೋಬಳಿ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ವೆಂಕಟರಮಣಯ್ಯನವರ ಅಭಿಮಾನಿಗಳು ಮತ್ತು ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಭಾಗಗಳಿಂದ, ಯಾಕಂದ್ರೆ ಅವರು ವೇಮಗಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂತವರಾಗಿದ್ದರಿಂದ ಈ ಭಾಗದಲ್ಲಿ ವಕ್ಕಲೇರಿ, ನರಸಾಪುರ, ವೇಮಗಲ್ ಭಾಗದಲ್ಲಿ ಕೂಡ ಎಲ್ಲರಿಗೂ ಚಿರಪರಿಚಿತರಿದ್ದರಿಂದ ಅವರೆಲ್ಲರಿಗೂ ಕೂಡ ಆಹ್ವಾನ ಕೊಟ್ಟಿದ್ವಿ. ನಾನು ನಿನ್ನೆನೆ ರಾಮು ಅವರಿಗೆ ಫೋನ್ ಮಾಡಿ ನಾನೇ ರಿಕ್ವೆಸ್ಟ್ ಮಾಡಿಕೊಂಡೆ, ಇಲ್ಲ ನೀವು ಬರಲೇಬೇಕು, ಈ ಕಾರ್ಯಕ್ರಮಕ್ಕೆ ನೀವು ಬಂದ್ರೆ ಹೆಚ್ಚು ಅರ್ಥ ಬರ್ತದೆ, ಯಾಕಂದ್ರೆ ನೀವೆಲ್ಲ ಜೊತೆಗಿದ್ದವರು, ವಿಶೇಷವಾಗಿ ನಿಮ್ ತಂದೆ ಜೊತೆಗಿದ್ದು ಕೆಲಸ ಮಾಡಿದಂಥವ್ರು, ತದನಂತರ ನಿಮ್ ತಂದೆ ನಂತರ ನೀನು ಕೂಡ ನಮ್ಮ ಜೊತೆಗಿದ್ದು ಕೆಲಸ ಮಾಡಿದ್ಯಾ, ನೀವು ಬರಲೇಬೇಕು ಅಂತ ಹೇಳಿದ್ರಿಂದ ರಾಮು ಅವರು ಕೂಡ ಇವತ್ತು ಬಂದಿದ್ದಾರೆ. ಹಂಗಾಗಿ ಎಲ್ಲರಿಗೂ ಕೂಡ ರಮೇಶ್ ಕುಮಾರ್ ಸಾಹೇಬರು, ಆದಿಯಾಗಿ ಕೃಷ್ಣ ಬೈರೇಗೌಡರು, ನಸೀರ್ ಅಹಮದ್ ಸಾಹೇಬರು, ಮತ್ತೆ ನಮ್ಮ ಸುದರ್ಶನ್ ಸಾಹೇಬರು, ಬ್ಯಾಟಣ್ಣವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮನವನ್ನು ಸಲ್ಲಿಸಬೇಕಾಗಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಿದ್ದೇನೆ.